ಹಲೋ ಸ್ನೇಹಿತರೆ, ಎಸ್ ಕೆ ಶ್ರೀ ಮೋಟಿವೇಶನಲ್ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರೂ ಕಲಿಯಬೇಕಾದ ಶ್ರೀ ಭಗವಾನ್ ರಾಮನ ಹದಿನಾರು ಉತ್ತಮ ಗುಣಗಳು. ಮೊದಲನೇ ಗುಣ, ಅವರು ಎಂದಿಗೂ ಸುಳ್ಳನ್ನು ಮಾತನಾಡಲಿಲ್ಲ. ಎರಡನೇ ಗುಣ, ಅವರು ಎಂದಿಗೂ ಅಸಭ್ಯ ಭಾಷೆಯನ್ನು ಮಾತನಾಡಲಿಲ್ಲ. ಮೂರನೇ ಗುಣ, ಇನ್ನೊಬ್ಬ ವ್ಯಕ್ತಿಗೆ ಅವರು ಮೊದಲು ಮಾತನಾಡಬೇಕೆಂದು ನಿರೀಕ್ಷಿಸುವುದಿಲ್ಲ, ಬದಲಾಗಿ ಅವರೇ ನಗುತ್ತಾ ಸಂಬಂಧವನ್ನು ಆರಂಭಿಸುತ್ತಾರೆ. ನಾಲ್ಕನೇ ಗುಣ, ಅದೃಷ್ಟವನ್ನು ಒಳಗೊಂಡ ಆಟಗಳನ್ನು ಅವರು ಎಂದಿಗೂ ಆಡಲಿಲ್ಲ. ಐದನೇ ಗುಣ, ಅವರು ಇತರರಿಗೆ ಕೊಟ್ಟಿದ್ದನ್ನು ಅವರು ಎಂದಿಗೂ ನೆನಪಿಸಿಕೊಳ್ಳಲಿಲ್ಲ. ಆರನೇ ಗುಣ, ಅವರು ತನ್ನ ಶ್ರೇಷ್ಠತೆಯ ಬಗ್ಗೆ ಎಂದಿಗೂ ಯೋಚಿಸಲಿಲ್ಲ. ಏಳನೇ ಗುಣ, ಯಾರಾದರೂ ಅವರಿಗೆ ಅನೇಕ ದುಷ್ಕೃತ್ಯಗಳನ್ನು ಮಾಡಿದರೂ ಜೀವನದಲ್ಲಿ ಒಂದೇ ಒಂದು ಒಳ್ಳೆಯದನ್ನು ಮಾಡಿದರೆ ಅವರು ಆ ಒಳ್ಳೆಯದನ್ನು ಮಾತ್ರ ಮಾತನಾಡುತ್ತಾರೆ. ಎಂಟನೇ ಗುಣ, ಯಾರಾದರೂ ಬಂದು ಅವರನ್ನು ಟೀಕಿಸಿದರೆ ಅವರು ಅವನ ನಿರಾಶೆಯನ್ನು ಕೇಳುತ್ತಾರೆ ಮತ್ತು ಅವರು ಅವನ ತಪ್ಪು ತಿಳುವಳಿಕೆಯನ್ನು ಅಳಿಸಲು ಅವನಿಗೆ ಮೃದುವಾದ ಶಿಕ್ಷಣ ನೀಡುತ್ತಾರೆ. ಒಂಬತ್ತನೇ ಗುಣ, ಅವರು ತನ್ನ ಜೀವಮಾನದಲ್ಲಿ ಸೀತೆಯನ್ನು ಹೊರತುಪಡಿಸಿ ಬೇರೆ ಯಾವ ಹೆಣ್ಣಿನ ಬಗ್ಗೆಯೂ ಯೋಚಿಸಿರಲಿಲ್ಲ. ಹತ್ತನೇ ಗುಣ, ಸಾಮಾಜಿಕ ಕಟ್ಟುಪಾಡುಗಳನ್ನು ಮೀರದೆ ಸುಖಭೋಗಗಳಲ್ಲಿ ತೊಡಗಿದರು. ಹನ್ನೊಂದನೇ ಗುಣ, ಅವರು ಗಳಿಸಿದ ಹಣವನ್ನು ಎಂದಿಗೂ ವ್ಯರ್ಥ ಮಾಡಲಿಲ್ಲ, ಆದರೆ ಎಲ್ಲರಿಗೂ ಉಪಯುಕ್ತವಾಗುವ ರೀತಿಯಲ್ಲಿ ಅವುಗಳನ್ನು ಕಳೆದರು. ಹನ್ನೆರಡನೇ ಗುಣ, ಅವರು ರಾಜನಾಗಿದ್ದರೂ ಕೂಡ ಅವರು ಉನ್ನತ ಸತ್ಯಗಳನ್ನು ಸಂಪೂರ್ಣವಾಗಿ ಅರಿತುಕೊಂಡು ತನ್ನ ಎಲ್ಲ ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಮಾಡಿದರು. ಹದಿಮೂರನೇ ಗುಣ, ಅವರು ತನ್ನ ಜನರಿಗೆ ಮಾತ್ರವಲ್ಲ ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿಗಳಿಗೂ ಹಿತಚಿಂತಕರಾಗಿದ್ದರು. ಹದಿನಾಲ್ಕನೇ ಗುಣ, ಅವರು ತಾನು ಪ್ರತಿನಿತ್ಯ ಊಟ ಮಾಡುವುದರಲ್ಲಿ ಅರ್ಧದಷ್ಟು ಸಿಕ್ಕಿದರೂ ತೃಪ್ತಿ ಪಡುತ್ತಿದ್ದರು ಹಾಗೂ ಕೆಲವೊಮ್ಮೆ ಹಿಡಿಯಷ್ಟು ಊಟ ಸಿಕ್ಕಿದರೂ ಬೇಸರ ಪಡುತ್ತಿರಲಿಲ್ಲ. ಹದಿನೈದನೇ ಗುಣ, ಅವರ ದರ್ಶನ ಬೇರೆಯವರಿಗೆ ಸದಾಕಾಲ ಆನಂದಕರವಾಗಿರುತ್ತಿತ್ತು ಹಾಗೂ ಬೇರೆಯವರೆದುರು ಅವರು ಆನಂದಕರವಾಗಿ ಕಾಣಿಸಿಕೊಳ್ಳುತ್ತಿದ್ದರು. ಹದಿನಾರನೇ ಗುಣ, ಅವರು ತನ್ನ ಪಾದಕ್ಕೆ ಶರಣಾದ ಯಾರನ್ನಾದರೂ ರಕ್ಷಿಸುವುದು ಅವರ ಜೀವನದ ತತ್ವವಾಗಿತ್ತು. ಆ ವ್ಯಕ್ತಿ ತನಗೆ ಎಷ್ಟೇ ಹಾನಿ ಮಾಡಿದರೂ ಕೂಡ ಪರವಾಗಿಲ್ಲ. ಭಗವಾನ್ ಶ್ರೀರಾಮನ ಎಲ್ಲ ಗುಣಗಳನ್ನು ತಿಳಿದುಕೊಂಡು ಅವರಂತೆ ನಡೆಯಲು ಪ್ರಯತ್ನಿಸೋಣ. ಹಾಗೂ ಇನ್ನೂ ಹೆಚ್ಚಿನ ಸ್ಫೂರ್ತಿದಾಯಕವಾದ ವಿಡಿಯೋಗಳನ್ನು ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.